Hello.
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 Sir ಹೇಳಿ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನೀವು ಸಹ್ಯಾದ್ರಿ ಕಾಲೇಜ್ ಅವರ ಸರ್?
ಸರ್ ಹೇಳಿ ಸರ್. ಹೌದು.
KGF ಇಂದ ಕೋಲಾರವರೆಗೂ ತುಂಬಾ ಅಡ್ವರ್ಟೈಸ್ಮೆಂಟ್ ತುಂಬಾ ಚೆನ್ನಾಗಿ ಕೊಡ್ತಾ ಇದ್ದೀರಾ ಸರ್, ಎಲ್ರಿಗೂ ಗೊತ್ತಾಗೋ ತರ.
ಸರ್ ಏನು ಸರ್ ಸಮಾಚಾರ ಹೇಳಿ ಸರ್.
ಅಲ್ಲ ಸರ್, ಕರ್ನಾಟಕದಲ್ಲಿದ್ದು ಬರೀ ಇಂಗ್ಲಿಷ್ ಅಡ್ವರ್ಟೈಸ್ಮೆಂಟ್ ಮಾತಾಡ್ತಾರೆ, ನಿಮ್ ಧೈರ್ಯ ಮೆಚ್ಚಬೇಕು ಸರ್.
ಹಾಂ ಹಾಂ ಸರ್ ಅದು ಆಕ್ಚುಲ್ ಆಗಿ ಅವ್ರು ಫಿಸಿಕ್ಸ್ ವಾಲಾ ಅಂತ ಅವ್ರು ಇದು ಮಾಡಿರೋದು.
ಅಲ್ಲ ಬಿಡಿ ಬಿಡಿ, ಗೊತ್ತಾಯ್ತು ಗೊತ್ತಾಯ್ತು. ನಾವು ಕರ್ನಾಟಕ ಸಿಂಹಗರ್ಜನ ವೇದಿಕೆ ರಾಜ್ಯಾಧ್ಯಕ್ಷ ಪ್ರಸನ್ನ ಕುಮಾರ್ ಸ್ವಾಮಿ ಅಂತ.
ಹ್ಞೂ
ನೀವು ಸರ್ಕಾರ ಆದೇಶನೂ ಗಾಳಿಗೆ ತೂರಿದ್ದೀರಿ, ಕಂಬಗಳೆಲ್ಲ ಹಾಕೋದಕ್ಕೆ ಪರ್ಮಿಷನ್ ತಕೊಂಡಿಲ್ಲ.
ಆಯ್ತು ಸರ್. ಈಗ ಇಲ್ಲ ಸರ್, ದಯವಿಟ್ಟು ಈಗ ಅದನ್ನ ಚೇಂಜ್ ಮಾಡ್ತೀನಿ ಸರ್ ಹೇಳಿದ್ದಕ್ಕೆ.
ಮಳೆ, ಒಂದು ನಿಮಿಷ ಒಂದು ನಿಮಿಷ, ಮರಕ್ಕೆ ಮಳೆ ಹೊಡೆದಿದ್ದೀರಿ, ಎಷ್ಟು ತಪ್ಪು ಮಾಡಿದ್ದೀರಿ ಗೊತ್ತಾ ನೀವು?
ಹ್ಞೂ
ಮರಕ್ಕೆ ಮಳೆ ಹೊಡೆದಿದ್ದೀರಿ,
ಗೊತ್ತಿಲ್ಲದ್ರೆ ಅವ್ರು ಯಾರೋ ಹುಡುಗರು ಮಾಡಿದ್ದಾರೆ ಸರ್, ನಾನು ಹೇಳ್ತೀನಿ ಸರ್.
ಮುನ್ಸಿಪಾಲ್ಟಿ ಅವ್ರ ಹತ್ರ ಪರ್ಮಿಷನ್ ತಗೊಂಡಿಲ್ಲ, KEB ಹತ್ರ ಪರ್ಮಿಷನ್ ತಗೊಂಡಿಲ್ಲ ನೀವು. ಇಷ್ಟಾಗಿ ಹಾಳಾಗೋಗ್ಲಿ, ಆ ಪರ್ಮಿಷನ್ ಬಗ್ಗೆ ನಮ್ಗೆ ಬೇಕಾಗಿಲ್ಲ. ಕನ್ನಡನ ಬಳಸ್ತೀರಾ, ಸಾವಿರಾರು ಬ್ಯಾನರ್ ಹಾಕಿದ್ದೀರಿ ಅಂದ್ರೆ ನಿಮ್ ಧೈರ್ಯಕ್ಕೆ ಮೆಚ್ಚಬೇಕು ಸರ್.
ಇಲ್ಲ ಸರ್, ಇಮ್ಮಿಡಿಯೇಟಾಗಿ ನಾನು ಚೇಂಜ್ ಮಾಡ್ತೀನಿ
ಇಲ್ಲ ಸರ್, ನಾವು ನಮ್ಗೆ 2 ರೂಪಾಯಿ ಚಾಕು ತಕೊಟ್ಟಿದ್ದೀನಿ, 10 ರೂಪಾಯಿ ಪೇಂಟ್ ಬಳ್ಕೊಂಡು ಬರ್ತಾ ಇದ್ದಾರೆ ಬಂಗಾರಪೇಟೆ ಎಲ್ಲ ನೋಡಿ, ವಿಡಿಯೋ ಹಾಕ್ತೀನಿ.
ಸರ್. ದಯವಿಟ್ಟು ಸರ್, ದಯವಿಟ್ಟು ಸರ್, ನಾನು ಈಗ ನೀವು ಹೇಳಿದ್ದೀರಿ, ನಾನು 100% ನಾನು ಚೇಂಜ್ ಮಾಡಿಸ್ತೀನಿ.
ಇಲ್ಲ ಇಲ್ಲ ಇಲ್ಲ, ಮಾಡಲ್ಲ ಬಿಡಿ ಸರ್, ಒಂದು ಎರಡಲ್ಲ.
ದಯವಿಟ್ಟು ನಾನು ಮಾಡಿಸ್ತೀನಿ ಸರ್, ನಾನು ಖಂಡಿತ ಮಾಡಿಸ್ತೀನಿ
ಅಲ್ಲ ಸರ್, ಕರ್ನಾಟಕದಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇದ್ಕೊಂಡು ಒಂದೇ ಒಂದು ಅಕ್ಷರ ಒಂದು ಬ್ಯಾನರ್ ಅಲ್ಲಿ ಕನ್ನಡ ಹಾಕ್ದಿರಾ ನೀವು?
ಸರ್. ಅದು ಗೊತ್ತಿಲ್ದಿರಂಗೆ ಇದಾಗಿರ್ತದೆ, ದಯವಿಟ್ಟು ನಾನು ಚೇಂಜ್ ಮಾಡ್ತೀನಿ
ಸರ್ ನೋಡಿ ಸರ್, ಯಾರು ಅವಿದ್ಯಾವಂತರಾದ್ರೆ ಗೊತ್ತಿಲ್ಲ ಅನ್ಬೋದು, ನೀವು ಗುರುಗಳು, ಇಡೀ ಪ್ರಪಂಚಕ್ಕೆ ವಿದ್ಯೆ ಹೇಳ್ಕೊಡೋರೆ ಗೊತ್ತಿಲ್ಲ ಕನ್ನಡ ಬಳಸೋದು ಅಂತ ಹೇಳ್ತಾರೆ.
ಸರ್. ಸರ್ ನಾನು ನಮ್ಮ ಕಾಲೇಜ್ ಮುಂದೆ ನಾನು ಏನು ಬೋರ್ಡ್ಗಳು ಹಾಕಿದ್ದೀನ ನೋಡಿ ಸರ್, ನಿಮ್ಗೆ ಗೊತ್ತಾಗ್ತದೆ.
ಅದು ಬೇಡ ಸರ್, ಕಾಲೇಜ್ ಬೇಡ ಸರ್, ಪ್ರಚಾರ ಹೇಳಿ.
ಹಾಂ,
KGF ಇಂದ ಕೋಲಾರವರೆಗೂ ಸುಮಾರು ನನ್ಗೆ ಗೊತ್ತಿದ್ದಂಗೆ ಸಾವಿರಾರು ಬೋರ್ಡ್ ಹಾಕಿದ್ದೀರಿ, ಒಂದೇ ಒಂದು ಅಕ್ಷರ ಕನ್ನಡ ತೋರಿಸ್ಬಿಡಿ ಸರ್, ನಾನು ಒಪ್ಕೊಳ್ತೀನಿ ನಿಮ್ಗೆ.
ದಯವಿಟ್ಟು ನಾನು ಚೇಂಜ್ ಮಾಡ್ತೀನಿ ಬಿಡಿ ಸರ್, ನಾನು ಮಾಡ್ತೀನಿ ಸರ್.
ಸರ್ 3 ದಿವಸ ಕಾಲಾವಕಾಶ. ಇರಪ್ಪ, 3 ದಿವಸ ಕಾಲಾವಕಾಶ.
ನಾನು ಮಾಡಿಸ್ಕೊಡ್ತೀನಿ, ನಾನು ಮಾಡಿಸ್ತೀನಿ ಸರ್, ಮಾಡಿಸ್ಬಿಟ್ಟು ಹಾಕ್ತೀನಿ ಸರ್.
ಅದೇನೋ ನಿಮ್ಮ ಇಷ್ಟ ಸರ್, ನಿಮ್ಮ ಇಷ್ಟ ಸರ್.
ಈಗ ನಾನು ಆರ್ಡರ್ ಕೊಡ್ತೀನಿ ಆಯ್ತಾ ಸರ್?
ಇಲ್ಲ, ನಿಮ್ಗೆ ಸನ್ಮಾನ ಮಾಡ್ಬೇಕು ಅನ್ಕೊಂಡಿದ್ದೀವಿ ಸರ್, ಕಾಲೇಜ್ ಹತ್ರ ಬಂದು ಈ ನಿಮ್ಗೆ ಸನ್ಮಾನ ಮಾಡ್ಬೇಕು ಅಂತ ಇದ್ಕೊಂಡಿದ್ದೀವಿ ಸರ್.
ಹೊಸೂರಲ್ಲಿ ಮಾಡಿಸೋದು. ದಯವಿಟ್ಟು ಸರ್ ಹಂಗೆಲ್ಲ ಇದು ಮಾಡ್ಕೋಬಿಡಿ. ನಾನು ಕನ್ನಡದವನ ಸರ್, ನಾನು ಕನ್ನಡದವನೇ ಸರ್.
ಎಲ್ರು ಕರ್ನಾಟಕದಲ್ಲಿದ್ದವರೆಲ್ಲ ಕನ್ನಡಿಗರೇ ಸರ್.
ನಮ್ಮ ಕಾಲೇಜ್ ಬೋರ್ಡ್ಗಳೆಲ್ಲ ಬಂದು ನೋಡಿ ಸರ್, ನಿಮ್ಗೆ ಗೊತ್ತಾಗ್ತದೆ ಆಯ್ತಾ?
ಅಲ್ಲ ಸರ್, ಕರ್ನಾಟಕದಲ್ಲಿರೋರೆಲ್ಲ, ಆದ್ರೆ ನೀವು ಪ್ರಚಾರದಲ್ಲಿ ಕೊಟ್ಟಿಲ್ವಲ್ಲ.
ಅದೇನೋ ಬೈ ಮಿಸ್ಟೇಕ್ ಆಗಿದೆ ಸರ್, ನಾನು ಸೆಪ್ರೇಟ್ ಮಾಡ್ತೀನಿ ಸರ್.
ಬೈ ಮಿಸ್ಟೇಕ್ ಅಲ್ಲ ಸರ್, ಅಕ್ಷರ ನೋಡಿ ಸರ್, ಒಂದು ಮಾಡ್ತೀನಿ, ಸಹ್ಯಾದ್ರಿ ಅನ್ನೋದು ಸಹ್ಯಾದ್ರಿ ಅಂದ್ರೆ ಮಿಸ್ಟೇಕು, ಇಲ್ಲ ಡೇಟ್ ಏನಾದ್ರು ತಪ್ಪಾದ್ರೆ ಮಿಸ್ಟೇಕ್.
ನಾನು
ಅದು ಬಿಟ್ಬಿಟ್ಟು ನೀವು ಸಾವಿರಾರು ಬ್ಯಾನರ್ ಕನ್ನಡದಲ್ಲಿ ಇದ್ದೀರಾ, ಇಂಗ್ಲಿಷ್ ಕಂಬ ಕಂಬಕ್ಕೆ ಕಟ್ಕೊಂಡು ಹೋಗ್ತಾ ಇದ್ದೀರಾ.
ಸರ್ ನೀವು ನಮ್ಮ ಕಣ್ಣು ತರಿಸಿ ಈಗ ನೋಡಿ, ನೀವು ನಮ್ಗೆ ಆತ ರಿಕಾಲ್ ಮಾಡಿದ್ದಕ್ಕೆ ನಿಜವಾಗ್ಲೂ ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ.
ಕರ್ನಾಟಕದಲ್ಲಿ ಇದ್ದೀವಾ ನಾವು, ಇಂಗ್ಲೆಂಡ್ ಅಲ್ಲಿ ಇದ್ದೀವಾ?
ದಯವಿಟ್ಟು ನನಗೊಂದು ಅವಕಾಶ ಮಾಡಿ, ನಾನು ಮಾಡಿಸ್ತೀನಿ ಬಿಡಿ ಸರ್, ಮಾಡಿಸ್ತೀನಿ ಹೇಳಿದ್ದೀನಿ.
ಆಯ್ತು ಸರ್, ನೀವು ಗುರುಗಳು, ನೀವು ಮನನೊಂದ್ಕೊಂಡ್ರೆ ನಮ್ಗೆ ಒಳ್ಳೇದಾಗಲ್ಲ. ನಾವು ಸರಸ್ವತಿನ ಏನು ಮಾಡಕ್ಕಾಗಲ್ಲ. ನನ್ಗೆ ಯಾಕೆ ಏಸರಿಕೆ ಆಗ್ತಾ ಇದೆ ಸರ್, KGF ಇಂದ ನೋಡ್ಕೊಂಡು ಬಂದೆ ನಾನು ಕೋಲಾರವರೆಗೂ.
ದಯವಿಟ್ಟು ಮಾಡಿಸ್ಕೊಡ್ತೀನಿ ಸರ್. ನಾನು ಮಾಡಿಸ್ತೀನಿ ಸರ್, ನಾನು ಮಾಡಿಸ್ತೀನಿ ಅಂತ ಹೇಳಿದ್ದೀನಿ, ಮಾಡಿಸ್ತೀನಿ ಸರ್,
ಅದೇನೋ ಸರ್, ಒಂದ್ 10 ದಿವಸ ಕಾಲಾವಕಾಶ ಕೊಡ್ತೀವಿ, ನೋಡೋಣ ಇರಿ ಸರ್.
ಮಾಡಿಸ್ತೀನಿ sir.
ಸರಿ sir.
Thank you sir.